ಸರ್ ಸಿನಿಮಾ ಹೇಗಿದೆ? ಸರ್ ಸಿನಿಮಾ ಹೇಗಿದೆ? ಸರ್ ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ ಬ್ರದರ್? ಸಿನಿಮಾ ಹೇಗಿದೆ ಸರ್?
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ಒಳ್ಳೆ ಅದ್ಭುತವಾದ ಲೊಕೇಶನ್ ಇದ್ದಾರೆ, ಒಳ್ಳೆ ಸಾಂಗ್ಸ್ ಇದೆ, ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ, ಒಳ್ಳೆ ಮ್ಯೂಸಿಕ್ ಆಕ್ಟಿಂಗ್, ಬ್ಯಾಕ್ ಗ್ರೌಂಡ್ ಎಲ್ಲ ತುಂಬಾ ಚೆನ್ನಾಗಿದೆ. ಈ ಸಿನಿಮಾ ಫ್ಯಾಮಿಲಿ ಸಮೇತ ಕುತ್ಕೊಂಡ್ಬಂದು ನೋಡ್ಬೋದು. ಈ ಸಿನಿಮಾಗೆ ಎಲ್ಲರೂ ಸಹ ಸಹಕರಿಸಬೇಕು. ಕರ್ನಾಟಕದ ಜನ, ಕನ್ನಡ ಜನ, ಕನ್ನಡ ಸಿನಿಮಾ ಬಂದು ಥಿಯೇಟರ್ ನೋಡಬೇಕು. ಒಳ್ಳೆ ಸಿನಿಮಾ ಮಾಡಿದ್ದಾರೆ ಡೈರೆಕ್ಟರು anish.
anish anish ಅವ್ರ ಆಕ್ಟಿಂಗ್ ಹೇಗಿದೆ?
ತುಂಬಾ ಅದ್ಭುತವಾಗಿದೆ. ಹಿಂದೆ ಎಲ್ಲಾ ಸಿನಿಮಾಗಿಂತ ಇದು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರು ಒಳ್ಳೆ ನಟರು. ಈ ಹಿಂದೆನೂ ಸಹ ಡ್ಯಾನ್ಸು, ಫೈಟು ಎಲ್ಲ ಸಿನಿಮಾದಲ್ಲೂ ಅವ್ರಿಗೆ ಒಳ್ಳೆ ರೆಕಗ್ನೈಸ್ ಇದೆ. ಈ ಸಿನಿಮಾ ಸಹ ಖಂಡಿತ ಒಳ್ಳೆ ಸಿನಿಮಾ ಆಗುತ್ತೆ. ಖಂಡಿತ ಶತದಿವಸ ಆಚರಿಸ್ತೀವಿ ಅಂತೇಳಿ ನಮ್ಮ ಕನ್ನಡ ಜನತೆಯಿಂದ ಆಶೀರ್ವಾದ ಕೊಟ್ಟರೆ ಮಾತಾಡ್ತೀವಿ. ಜೈ ಹಿಂದ್, ಜೈ Karnataka.
Thank you, thank you sir. Cinema ಹೇಗಿದೆ ಸರ್?
ಚೆನ್ನಾಗಿದೆ ಸರ್, ಅದು ಆಕ್ಟಿಂಗ್ ಚೆನ್ನಾಗಿದೆ ಲೇಡೀಸ್.
ಸರ್ ಸಿನಿಮಾ ಹೇಗಿದೆ? ಸರ್ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸಿನಿಮಾ ಹೇಗಿದೆ ಸರ್? ಅಣ್ಣ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ಸೂಪರ್ ಆಗಿದೆ ಸರ್.
ಸಿನಿಮಾ ಹೇಗಿದೆ ಸರ್? ಸಿನಿಮಾ ಹೇಗಿದೆ ಅಣ್ಣ? ಅಣ್ಣ ಸಿನಿಮಾ ಹೇಗಿದೆ? ಅಣ್ಣ ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ ಅಣ್ಣ? ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ.
ಸಿನಿಮಾ ಹೇಗಿದೆ ಅಣ್ಣ? ಸಿನಿಮಾ ಹೇಗಿದೆ ಅಮ್ಮ? ಸರ್ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್.
ಸರ್ ಸಿನಿಮಾ ಏನನ್ನಿಸ್ತು? ಸಿನಿಮಾ ಏನನ್ನಿಸ್ತು ಸರ್?
ಚೆನ್ನಾಗಿದೆ.
ಯಾರು?
ಹೀರೋ ಹೀರೋ ಒಳ್ಳೆ ಹೀರೋ, ಸೂಪರ್.
anish ಅವ್ರ ಆಕ್ಟಿಂಗ್. ಬೇರೆ ಎಲ್ಲ ಸಿನಿಮಾ ಬಗ್ಗೆ?
Hero super.
Fights
ಹಾ, ಚೆನ್ನಾಗಿದೆ. ಇನ್ನೊಂದು ಚೂರು ಚೆನ್ನಾಗೇ ಇದ್ರೆ ಚೆನ್ನಾಗಿದೆ.
ಹೌದಾ? ಒಂದ್ಸತಿ ನೋಡ್ಬೋದು.
ಒಂದ್ಸಲ ನೋಡಿ, ಚೆನ್ನಾಗಿದೆ.
Thank you, thank you. Cinema ಹೇಗಿದೆ ಅಮ್ಮ?
ಮೂವಿ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಮೂವಿ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಇದೆ. ಸೊ ಫ್ಯಾಮಿಲಿಗೆ ಸಂಬಂಧಪಟ್ಟಂಗಿದೆ, ಸೊ ಚೆನ್ನಾಗಿದೆ. ಬಟ್ ಏನಂತಂದ್ರೆ ಇಲ್ಲಿ ಆ, ಆಸ್ತಿಗೋಸ್ಕರ ಎಷ್ಟೋ ಜನ ಫ್ಯಾಮಿಲಿಗಳನ್ನ ಕೊಲೆ ಮಾಡೋ ರೀತಿಗಳು, ಜೊತೆಲಿ ಇದ್ದು ಫ್ರೆಂಡ್ಸ್ಗಳು ಬಗ್ನಿ ಗುಟ್ಟ ಇಡೋದು. ಸೊ ತುಂಬಾ
ಅಮ್ಮ ಸಿನಿಮಾ ಏನು ಅನ್ನಿಸ್ತು?
ಚೆನ್ನಾಗಿತ್ತು ಸರ್.
ಆಕ್ಟಿಂಗ್ anish ಅವ್ರದ್ದು, ಸಾಂಗ್ಸು ಫೈಟ್ಸ್ ಎಲ್ಲ ಚೆನ್ನಾಗಿದೆಯಾ?
ಆಟಿಗ ಎಲ್ಲ ಚೆನ್ನಾಗಿತ್ತು. ಎಲ್ಲ ಎಲ್ಲ ಚೆನ್ನಾಗಿತ್ತು.
ಬ್ರದರ್ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
A B C news Karnataka.
Re recording, horror, making ಎಲ್ಲ ಚೆನ್ನಾಗಿದೆ. anish ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Super super.
ಈಗ ತಾನೇ mayanagari ಅಂತ ಒಂದು ಕನ್ನಡ ಒಳ್ಳೆ ಕತೆ ಇರುವಂತ ಒಂದು ಸಿನಿಮಾ ನೋಡ್ಕೊಂಡ್ ಬಂದೆ. ಸೊ ಈ ಕಥೆಯಲ್ಲಿ ಏನ್ ಡಿಫ್ರೆಂಟ್ ಇದೆ ಅಂದ್ರೆ, ಆ, ನಮ್ಮ ನಾಯಕ್ ನಟರು anish ಅವರು ತುಂಬಾ ಡಿಫ್ರೆಂಟ್ ಆಗಿ ಇಷ್ಟು ಹಳೆ ಸಿನಿಮಾಕಿನ ಇದ್ರಲ್ಲಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಏನಂದ್ರೆ ಒಂದು ಅಸೋಸಿಯೇಟ್ ಡೈರೆಕ್ಟರ್ ತರ. ಅಂದ್ರೆ ನೋಡಿ, ಬೆಂಗಳೂರಿಗೆ ತುಂಬಾ ಕನ್ಸು ಇಟ್ಕೊಂಡ್ ಬರ್ತಾರೆ ಹಳ್ಳಿ ಊರುಗಳಿಂದ. ಏನೋ ಮಾಡ್ಬೇಕು, ನಾನು ಏನೋ ಸಾಧನೆ ಮಾಡ್ಬೇಕು, ಸಿನಿಮಾ ಫೀಲ್ಡ್ ಅಲ್ಲಿ ಬಂದು ನಾನು ಏನೋ ಒಂದು ಸಾಧನೆ ಮಾಡ್ಬೇಕಂತ ಬರ್ತಾರೆ. ಬಟ್ ಇಲ್ಲಿ ಅವಕ ಅವಕಾಶಗಳು ಸಿಗಲ್ಲ. ಒಂದ್ ನೂರು ರೂಪಾಯಿ ಊಟಕ್ಕೂ ಕಾಸಿರಲ್ಲ ಇಲ್ಲಿ. ಅಂದ್ರೆ ಎಷ್ಟೋ ಜನ ಜೀವನ ಜನ ಜನಗಳು ಹೆಂಗ್ ಆಡ್ತಾರಂದ್ರೆ, ಒಂದ್ ರೂಪಾಯಿ ಇಲ್ಲದೆ ಇದ್ದಾಗೂ ಆ ಆ ಜನಗಳ ಜೊತೆ ಯಾರು ಇರಲ್ಲ. ಅವನು ಏ ಅವನ ಹತ್ರ ಒಂದ್ ದುಡ್ಡು ಇಲ್ಲ, ಏನಿಲ್ಲ, ಅವನ ಹತ್ರ ನಾನ್ ಯಾಕೆ ಇರ್ಬೇಕಂತಾರೆ. ಕೆಲವರು ಫ್ರೆಂಡ್ಸ್ ಜೊತೆಗಿರ್ತಾರೆ, ಅವರು ಅವ್ರು ಬೆಳೆಯೋವರೆಗೂ ಜೊತೆಗಿರ್ತಾರೆ. ಸೊ ಹಂಗಾಗಿ ಈ ಸಿನಿಮಾದಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಬಟ್ ಲವ್ ಮಾಡ್ಬೇಕಾದ್ರೆ ಒಂದ್
ಸರ್, ಸಿನಿಮಾ ಹೇಗಿದೆ?
ಲವ್ ಅಂದ್ರೆ ದುಡ್ಡಿದ್ರೇನೆ ಲವ್, ಇಲ್ಲಾಂದ್ರೆ ಲವ್ ಇಲ್ಲ. ಮದುವೆಗೆ ಮುಂಚೆ ಪ್ರೀತಿನೇ ಎಲ್ಲ
ಅಷ್ಟೊಂದೇನು ಭಯ ಥರ ಏನೂ ಆಗಿಲ್ಲ. It's an average.
Sir, acting ಹೇಗಿತ್ತು anish ಅವ್ರದ್ದು?
ಅಷ್ಟೊಂದೇನಿಲ್ಲ.
anish ಅವ್ರಿಗೆ ಒಳ್ಳೇದಾಗಬೇಕು. anish ಅವ್ರು ತುಂಬಾ ಭವಿಷ್ಯದಲ್ಲಿ anish ಅವರು ಒಳ್ಳೆ ಫಿಲಮ್ ಮಾಡ್ತಾರೆ.
ಕಾಮಿಡಿ ಚೆನ್ನಾಗಿದೆ.
anish ಅವರ ಈ ಹಿಂದೆ ಸಿನಿಮಾಗಿಂತ ಈ ಸಿನಿಮಾ ಎಷ್ಟು
ಅಕೀರಾ ಇನ್ನೊಂದ್ ಇನ್ನೊಂದ್ ಮಟ್ಟಕ್ಕೆ ಬರ್ಬೇಕು ಸಿನಿಮಾ. ಅಕೀರಾ ಬಂದಿದ್ದಂಗೆ ಮಜಾ ಕೊಟ್ಟಂಗೆ ಯಾವ್ದು ಬಂದಿಲ್ಲ. ಬರ್ಬೇಕು, ಅಕೀರಾ ಇನ್ನ ಬೀಟ್ ಮಾಡೋ ಥರ.
It's an average.
ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. ಲಚ್ಚಿ ಲಚ್ಚಿ ಸಾಂಗು ಒಳ್ಳೆ ಸಾಂಗ್ ಆಗಿದೆ. ಮತ್ತು ಕುಟುಂಬ ಸಮೇತ ಮಕ್ಕಳ ಜೊತೆ ಎಲ್ಲ ನೋಡ್ಬೋದು.
anish ಅವ್ರು ಹೇಗೆ ಮಾಡಿದ್ದಾರೆ ಸರ್?
ಹಾಂ, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ.
ಡೈರೆಕ್ಟರ್ ಒಂದು ಅನುಭವದ ಒಂದು ಇದು ಹಾದಿಯಲ್ಲಿ ಇವತ್ತು ಅವ್ರ ಕೆಲಸವನ್ನು ತೋರಿಸಿದ್ದಾರೆ. ಮುಂದಿನ ದಿವಸದಲ್ಲಿ ಇನ್ನೂ ಒಳ್ಳೆ ಚಿತ್ರವನ್ನು ಕೊಡ್ತಾರೆ ಅಂತ ಒಂದು ನಂಬಿಕೆ ಇದೆ.
ಸರ್, ಹೇಳಿ ಸರ್, ಹೇಗನ್ನಿಸ್ತು ಸಿನಿಮಾ?
ಸಿನಿಮಾ ಅಂದ್ರೆ anish ಅವರು ಈ ಹಳೆ ಸಿನಿಮಾಗಳು ಏನು ಕ- ಪಾತ್ರ ಇದೆ ಅವ್ರದ್ದು ಡಿಫ್ರೆಂಟ್ ಆಗಿದ್ರಲ್ಲಿ ಒಂಥರ. ನೋಡಿ, ಬೆಂಗಳೂರಿಂದ ಜನಗಳು ಎಷ್ಟೋ ಜನಗಳು ಬರ್ತಾರೆ, ನಾನು ಅದ್ ಮಾಡ್ಬೇಕು ಇದ್ ಮಾಡ್ಬೇಕಂತ. ಬಟ್ anish ಅವರು ಇದರಲ್ಲಿ ಒಂದು ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಬರ್ತಾರೆ. ಬಟ್ ಕಷ್ಟ ದಿನಗಳೆಲ್ಲ ಇರುತ್ತೆ, ಬಟ್ ಯಾರು ಬೆಲೆ ಕೊಡಲ್ಲ. ಕತೆ ಎಲ್ಲ ಹೇಳಿದ್ರು ಮತ್ತೆ ನಿನ್ನ ಹತ್ರ ದುಡ್ಡಿದೆನಾ, ಕತೆ ಎಲ್ಲ ಚೇಂಜ್ ಮಾಡ್ಕೊ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಬಟ್ ಮದುವೆಗೆ ಹೋದ್ರು ಒಂದು ಹೆಣ್ಣು ನೋಡಕ್ ಮನೆ ಮನೆಗೆ ಹೋದ್ರು ನಿನ್ನ ಹತ್ರ ಏನಿದೆ ಅಂತ ಕೇಳ್ತಾರೆ. ಆ ಕಾಲ ಸಿನಿಮಾದವ್ರನ್ನ ಏನಕ್ಕೆ ಇಷ್ಟಪಡಲ್ಲ ಅಂತ ನಂಗೆ ಗೊತ್ತಾಗಲ್ಲ. ಬಟ್ ಈ ಚಿತ್ರಕಥೆ ಚೆನ್ನಾಗಿದೆ, ಸೆಕೆಂಡ್ ಹಾಫಲ್ಲಿ ಇನ್ನೂ ಚೆನ್ನಾಗಿದೆ. ಆ, ಅಂದ್ರೆ ಏನಾಗುತ್ತೆ ಏನಾಗುತ್ತೆ ಅಂತೆಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ದಿನಗಳ ನಂತರ ನಮ್ಮ ಶ್ರಾವ್ಯ ಮೇಡಮ್ ಅವರು ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಫಸ್ಟ್ ಹಾಫ್ ಅಲ್ಲಿ ಕ್ಯೂಟ್ ಆಗಿದ್ದಾರೆ, ಆಮೇಲೆ ಬರ್ಬರ್ತಾ ಅವ್ರು ಆರ್ ಅಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಸಿನಿಮಾಗಳನ್ನ ಥಿಯೇಟರ್ಗೆ ಬಂದು ಮ- ನೋಡಿ. ಜೈ ಹಿಂದ್, ಜೈ ಕರ್ನಾಟಕ.
anish ಅವ್ರು ಹೇಗೆ ಮಾಡಿದ್ದಾರೆ ಸರ್?
ಸರ್, anish ಅವರು ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ನೋಡಿ. ಅದು ಫೈಟ್ ಮಾಡ್ತಾ ಮಾಡ್ತಾ ನೀವು ಸಿನಿಮಾ ನೋಡಿದಿರಾ?
ಸಿನಿಮಾ ಹೇಗಿದೆ ಬ್ರದರ್?
ಕತೆ ಹೋಗ್ತಾ ಇದ್ದೆ ಫೈಟ್
ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ ಸರ್? ಮಾತಾಡಿ.
ಚೆನ್ನಾಗಿ ಒಳ್ಳೆ ಸಕ್ಸಸ್ ಸಿಗ್ಬೇಕು.
ಸಿನಿಮಾ ಏನು ಅನ್ನಿಸ್ತು ಸರ್?
ಯಾಕಂದ್ರೆ
ಕತೆ ತುಂಬ ಡೈಮೆನ್ಷನ್ಸ್ ತಗೊಂಡಿದ್ದಾರೆ. ಹೀರೋದಾಗಲಿ ಹೀರೋಯಿನ್ದಾಗಲಿ ಲೊಕೇಶನ್ಸ್ ಆಗಲಿ, ಮತ್ತು ಕತೆ ಹೋಗೋ ಶೈಲಿನೂ ತುಂಬ ಅದ್ಭುತವಾಗಿದೆ. ಹೊಸ ಪ್ರಯತ್ನ, ಡೈರೆಕ್ಟರ್ ಹೊಸ ಪ್ರಯತ್ನ ಮಾಡಿದ್ದಾರೆ. ದಯವಿಟ್ಟು ಕನ್ನಡಿಗರಿಗೆ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ನಿಮ್ಗೆ ನೋಡಬೇಕಾದ್ರೆ. ಒಳ್ಳೆ ನಿಮ್ಗೆ ಏನು ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. ಒಳ್ಳೆ ಆರ್ ಆರ್ ವೈಸ್ ಹೋದ್ರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. anish ಅಂತೂ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಶ್ರಾವ್ಯ ಅಂತೂ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ದಯವಿಟ್ಟು ಕನ್ನಡಿಗರೆಲ್ಲ ಬಂದು ಕನ್ನಡಿಗರ ಎನ್ಕರೇಜ್ ಮಾಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮ್ಗೆ ಒಂದು ಒಳ್ಳೆ ಅನುಭವ ಸಿಗುತ್ತೆ. ಇಷ್ಟು ಹೇಳ್ಬೋದು.
Thank you sir.